ನಾವು ಸ್ವಲ್ಪ ಯಾಮಾರಿದ್ರು ಸಾಮ್ರಾಟ್ ಅವ್ರನ್ನ ಕರ್ಕೊಂಡು ಹೋಗಿ ಕಟಕಟೆಯಲ್ಲಿ ನಿಲ್ಸ್ಬಿಡ್ತಾರೆ. ಅಷ್ಟೇ ಅಲ್ಲಮ್ಮ, ಅವ್ರ ವಿರುದ್ಧ ದೊಡ್ಡ ಪಿತೂರಿನೇ ನಡೀತಾ ಇದೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಅವ್ರ ಜೈಲಲ್ಲೇ ಇರ್ಬೇಕಾಗತ್ತೆ.
ನೋಡು Urmila, ಅದೆಲ್ಲ ನನಗೆ ಗೊತ್ತಿಲ್ಲ ಅಂತಲ್ಲ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಹೇಳಕ್ಕೆ ಅಂತಾನೆ ಪಂಡಿತರಿದಾರಲ್ಲ, ಅವರೆಲ್ಲ ಸರಿ ಮಾಡ್ತಾರೆ. ನೀನ್ ತಲೆ ಕೆಡಿಸ್ಕೋಬೇಡ ಬಿಡು.
ಅಮ್ಮ, ಇದು ಪಂಡಿತರಿಂದ ಆಗೋ ಕೆಲಸ ಅಲ್ಲ. ಇದನ್ನ ನೀವು ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ? ಇದನ್ನ ನಾವು ಕಾನೂನು ರೀತಿಯಲ್ಲೇ ಹೋಗ್ಬೇಕು. ಪಂಡಿತರು ಬಂದು ಯಾವುದೋ ಒಂದು ಪೂಜೆ ಹೇಳಿ ಅದನ್ನ ನಾವು ಮಾಡೋದ್ರಿಂದ ಸಾಮ್ರಾಟ್ ಅವ್ರನ್ನ ಬಿಡ್ಸೋದಕ್ಕಾಗಲ್ಲ ಅಮ್ಮ.
ಏನು Urmila ನೀನು? ನಮ್ಮ ಅಮ್ಮನ ಮುಂದೆ ಮಾತಾಡೋದಕ್ಕೆ ಗಂಡ್ಮಕ್ಳಾಗಿ ನಾವೇ ಎದುರ್ಕೊಂತೀವಿ. ನೀನು ನಮ್ಮ ಅಮ್ಮನ ಪ್ರತಿ ಮಾತುಗೂ ಒಳ್ಳೆ ಲಾಯರ್ ಹತ್ರ ಉತ್ತರ ಕೊಡ್ತಿದ್ಯಲ್ಲ. ನೋಡು, ಸುಮ್ಮನೆ ನನ್ನ ಮಾತು ಕೇಳು, ಒಳಗೋಗು. ನಮ್ಮನೆ ಹೆಣ್ಮಕ್ಳು ಅಮ್ಮನ ಮಾತನ್ನ ಮೀರ್ಬಾರ್ದು.
ಬಾವಾ, ನಾನು ಅಮ್ಮನ ಮಾತನ್ನ ಮೀರ್ತಾ ಇಲ್ಲ. ಆದ್ರೆ ಈ ಒಂದು ವಿಷಯದಲ್ಲಿ ನಾನು ಲಾಯರ್ನ ಮೀಟ್ ಮಾಡೋದಕ್ಕೆ ಹೋಗ್ಲೇಬೇಕು.
ಇದೇ ನಿನ್ ಕೊನೆ ನಿರ್ಧಾರನಾ?
ಕೊನೆ ನಿರ್ಧಾರ ಅಂತ ಅಲ್ಲ ಅಮ್ಮ, ನನಗೆ ಅವಶ್ಯಕತೆ ಇದೆ. ನಾನು ಹೋಗ್ತೀನಿ, ಬರ್ತೀನಿ.
ನಿಂತ್ಕೋ, ನನ್ ಮಾತು ಕೇಳು Urmila, ನೀನ್ ಅಲ್ಲಿಗೆ ಹೋಗ್ಬೇಡ. ನನ್ನ ಇಷ್ಟಕ್ಕೆ ವಿರುದ್ಧವಾಗಿ ಯಾರೇ ಹೋದ್ರು ಅದು ನನ್ಗಿಷ್ಟ ಆಗಲ್ಲ. ಅದ್ರ ಪರಿಣಾಮನ ನೀನು ಎದುರಿಸ್ಬೇಕಾಗತ್ತೆ.
ನಮ್ಮಮ್ಮ ಎಷ್ಟು ಒಳ್ಳೆಯವರು ಅಂತ ನನಗೆ ಗೊತ್ತು. ಅವ್ರು ಯಾವತ್ತಿದ್ರು ನನ್ನ ಪರಾನೇ. ನೀವು ಪಂಡಿತರ ಸಹಾಯದಿಂದ ಇದನ್ನೆಲ್ಲ ಬಗೆಹರಿಸ್ತಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಅದನ್ನ ನಾನು ಪ್ರಶ್ನೆ ಮಾಡ್ತಿಲ್ಲ. ನೀವು ಹಾಗೆ ನನ್ನನ್ನು ಪ್ರಶ್ನೆ ಮಾಡದೆ ಕಳಿಸ್ಕೊಡಿ. ಇಬ್ಬರಲ್ಲಿ ಯಾರಿಂದಾದ್ರೂ ಸಾಮ್ರಾಟ್ ಅವ್ರ ಮನೆಗೆ ಬಂದ್ರೆ ಒಳ್ಳೇದಲ್ವಾ? ನಾನು ಬರ್ತೀನಮ್ಮ. ಮಲ್ಲಿ ಬರ್ತಾ ಇದ್ದೀನಿ, ಫೈಲ್ ರೆಡಿ ಮಾಡಿ. ಸರಿ, ಬರ್ತಾ ಇದ್ದೀನಿ.
ತಾಯಿ ಸಮಾನವಾಗಿರೋ ಅತ್ತೆ ಮಾತನ್ನ ಮೀರಿ ನ್ಯಾಯ ಪಡ್ಕೊಳ್ಳೋದಕ್ಕೆ ಲಾಯರ್ನ ಭೇಟಿ ಮಾಡೋಕೆ ಹೋಗ್ತಾ ಇದೆಯಾ ಮಗಳೇ?
ಹೌದು ಪಂಡಿತ್ರೆ, ಲಾಯರ್ನ ಭೇಟಿ ಮಾಡಕ್ ಹೋಗ್ತಾ ಇದ್ದೀನಿ.
ಹೋಗು, ಒಳ್ಳೇದಾಗ್ಲಿ. ಆದರೆ ಬುದ್ಧಿವಂತಳಾಗಿರೋ ನೀನು ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡದೆ ಸಮಸ್ಯೆನ ಇನ್ನೂ ಜಾಸ್ತಿ ಮಾಡ್ಕೊತಾ ಇದೆಯಲ್ಲ ಮಗಳೇ. ಒಂದು ದಿನದಲ್ಲಿ ಏನೂ ಆಗಲ್ಲ ಮಗಳೇ.
ನಿಜ, ಒಂದಿನದಲ್ಲಿ ಏನೂ ಆಗಲ್ಲ, ಆದ್ರೆ ಒಂದಲ್ಲ ಒಂದಿನ ಏನೋ ಆಗತ್ತಲ್ವಾ?
ನೀನು ಪ್ರತಿಷ್ಠೆಯಿಂದ ಬಿದ್ದಿದ್ಯಾ ನೋಡು ಮಗಳೇ. ಹೊಟ್ಟೆ ಹಸಿವಿಗಿಂತ ಪ್ರತಿಷ್ಠೆ ಹಸಿವಿದೆಯಲ್ಲ, ಅದು ಬಹಳ ದೊಡ್ಡದು. ಹೊಟ್ಟೆ ಹಸಿವಿಗೆ ಮುಷ್ಟಿ ಅನ್ನ ಹಾಕಿದ್ರೆ ಸಾಕು, ಆದರೆ ಪ್ರತಿಷ್ಠೆಗೆ ಎಲ್ಲ ಇದ್ರೂ ಇನ್ನೇನೋ ಬೇಕು. ಆ ಕಾರಣಕ್ಕೆ ಚಿನ್ನ ಅನ್ನಕ್ಕಿಂತ ದುಬಾರಿ. ನನ್ನ ಮಾತಿನ ಮರ್ಮ ನಿನಗೆ ಅರ್ಥ ಆಯಿತು ಅನ್ಸುತ್ತೆ. ಸಮಸ್ಯೆನ ಬಗೆಹರಿಸೋ ಕೀ ನಿನ್ನ ಕೈಯಲ್ಲೇ ಇದೆ. ಅದನ್ನ ನೀನಾಗೆ ನೀನು ಬಳಸಿ ಮನೆಗೆ ನೆಮ್ಮದಿ ತರ್ತೀಯೋ, ಆಚೆ ಹೋಗಿ ಉರಿಯೋ ಬೆಂಕಿಗೆ ತುಪ್ಪ ಸುರಿತೀಯೋ, ಯೋಚನೆ ಮಾಡು.
ನಾನು ಏನು ಹೇಳ್ದೆ ಹೋಗ್ತಿರೋ ಕೆಲ್ಸದ ಬಗ್ಗೆ ಹೇಳ್ತಿರೋ ನಿಮ್ಗೆ ನನ್ನ ಒಳಗಿರೋ ಒಳ್ಳೆ ಗುಣ, ನನ್ನೊಳಗಿರೋ ಒಳ್ಳೆ ಉದ್ದೇಶ ನಿಮಗೆ ಕಾಣಿಸ್ಬೇಕಲ್ವಾ ಪಂಡಿತ್ರೆ? ಪ್ರಶ್ನೆ ಮಾಡದೆ ನನಗೆ ಆಶೀರ್ವಾದ ಮಾಡಿ ಕಳಿಸ್ಕೊಡಿ. ನಿಮ್ಮಂಥ ಗುರುಗಳ ಆಶೀರ್ವಾದ ನಮ್ಮ ಮೇಲಿದ್ರೆ ನನ್ನ ಗಂಡ ಬಿಡುಗಡೆಯಾಗಿ ಬೇಗ ಮನೆಗೆ ಬರ್ತಾರೆ. ಆಶೀರ್ವಾದ ಮಾಡಿ.
ಒಳ್ಳೇದಾಗಲಿ.
ಅಮ್ಮ ನಿಮಗೋಸ್ಕರ ಕಾಯ್ತಾ ಇದ್ದಾರೆ, ನಾನು ಬರ್ತೀನಿ.
ನನ್ನ ಮಾತನ್ನೇ ಧಿಕ್ಕರಿಸಿ ಎಡಗಾಲಲ್ಲಿ ಒದ್ದು ಹೊರಗಡೆ ಹೋಗ್ತಾಳೆ ಅಂದ್ರೆ ಎಷ್ಟು ಕೊಬ್ಬಿರ್ಬೇಡ. ಸಾಧ್ಯ ಇಲ್ಲ, ಇನ್ ಇವಳನ್ನ ಸಹಿಸ್ಕೊಂಡಿರಕ್ ಸಾಧ್ಯನೇ ಇಲ್ಲ. ಬೇಕಾದ್ದಾಗ್ಲಿ, ಅದೆಂತ ಸಮಸ್ಯೆ ಸವಾಲ್ಗಳೇ ಎದುರಾಗ್ಲಿ, ಸಮಯ ನೋಡಿ ಆದಷ್ಟು ಬೇಗ ಇವಳನ್ನ ಒದ್ದು ಹೊರಗಡೆ ಹಾಕ್ತೀನಿ.
ರಾಜೇಶ್ವರಿ, ಇಷ್ಟಕ್ಕೆಲ್ಲ ಯಾಕೆ ಅಷ್ಟು ಕೋಪ ಮಾಡ್ಕೋತಾ ಇದೀಯಾ? ನೋಡು, ಒಳ್ಳೇದು ಮಾಡಬೇಕು ಅಂತ ಹೋಗ್ತಾ ಇರೋ ಮಗು ವಿಚಾರವಾಗಿ ಯಾಕೆ ನಿನ್ಗೆ ಇಷ್ಟು ಕೋಪ, ಹಠ?
ಅದು ನನ್ನ ಇಷ್ಟ, ಅದನ್ನೆಲ್ಲ ನೀನ್ ಪ್ರಶ್ನೆ ಮಾಡ್ಬೇಡ.
ಮಾ, ಪಂಡಿತರು ಬಂದ್ರು.
ನಮಸ್ಕಾರ ಪಂಡಿತ್ರೆ, ಬನ್ನಿ ಬನ್ನಿ ಬನ್ನಿ.
ನಮಸ್ತೆ.
ನಾನು ನಿಮಗೋಸ್ಕರನೇ ಕಾಯ್ತಾ ಇದ್ದೆ.
ನಿಮ್ಮ ಕರೆ ನಿರೀಕ್ಷೆ ಮಾಡಿದ್ದೆ, ಅದಕ್ಕೆ ನೀವು ಕರೆದ ಕೂಡಲೇ ಇಲ್ಲ ಅನ್ನೋ ಮಾತಿಲ್ಲದೆ ತಕ್ಷಣ ಹೊರಟು ಬಂದೆ.
ತುಂಬಾ ಸಂತೋಷ, ಬನ್ನಿ ಕೂತ್ಕೊಳ್ಳಿ.
ಬನ್ನಿ.
ಕೂತ್ಕೊಳ್ಳಿ. ಇವರೆಲ್ಲರೂ ಇಲ್ಲೇ ಇದ್ರೆ ಇಲ್ಲಿ ನಡೆಯೋ ವಿಷಯನೆಲ್ಲ ಊರ್ಮಿಳಾ ಕಿವಿಗೆ ಹಾಕೇ ಹಾಕ್ತಾರೆ. ಇವರಿಲ್ಲಿದ್ದಷ್ಟು ನನಗೆ ತೊಂದರೆ. ನಾನು ಪಂಡಿತರು ಮಾತಾಡೋವರೆಗೂ ನೀವೆಲ್ಲ ಒಳಗಡೆ ಇರಿ. ನಿನಗೆ ಬೇರೆ ಹೇಳ್ಬೇಕಾ? ಹೋಗೋ. ಪಂಡಿತ್ರೆ, ವಿಚಾರ ಏನು ಅಂದರೆ
ನನಗೆಲ್ಲ ಗೊತ್ತಿದೆ ಅಮ್ಮ. ನನ್ನ ಕರ್ಸೋದಕ್ಕೆ ಇಲ್ಲಿ ಯಾರಿಗೂ ಇಷ್ಟ ಇರಲಿಲ್ಲ.
ಮತ್ತೆ ಸಮಸ್ಯೆ ದೊಡ್ಡದಾಗಿದೆ ಪಂಡಿತ್ರೆ. ಮಗ ಮತ್ತೆ ಜೈಲ್ ಸೇರೋ ಪರಿಸ್ಥಿತಿನಲ್ಲಿದ್ದಾನೆ. ನನಗಂತೂ ದಿಕ್ಕೇ ತೋಚ್ತಾ ಇಲ್ಲ. ಆಕಾಶನೇ ಕಳ್ಚಿ ತಲೆ ಮೇಲೆ ಬಿದ್ದ ಹಾಗಾಗಿದೆ. ನನ್ನ ಮಗ ಸಾಮ್ರಾಟ್ನ ಹೊರಗೆ ಕರ್ಸಕ್ಕೆ ನಾನು ಏನು ಮಾಡಬೇಕು ಹೇಳಿ ಪಂಡಿತ್ರೆ?
ಸಮಸ್ಯೆಗಳ ಸರಮಾಲೆನೆ ನಿಮ್ಮ ಮನೆಗೆ ಸುನಾಮಿ ರೀತಿ ಹರಿದು ಬರ್ತಾ ಇದೆ ತಾಯಿ.
ಏನು ಹೇಳ್ತಿದ್ದೀರಾ ಪಂಡಿತ್ರೆ ನೀವು?
ನಿಮ್ಮ ಮಗ ಮತ್ತು ನಿಮ್ಮ ಸೊಸೆಯ ಮದುವೆ ಆದಮೇಲೆ ನಡಿಬೇಕಾಗಿರೋ ಯಾವುದೇ ಶಾಸ್ತ್ರಗಳು ನಡೀದೆ ಹಾಗೆ ಉಳಿದಿವೆ. ಅದೇ ಕಾರಣಕ್ಕೆ ನಿಮ್ಮ ಮಗ ಮತ್ತೆ ಜೈಲು ಸೇರೋ ಪರಿಸ್ಥಿತಿ ಬಂದಿದೆ. ಯಾರ ಕಾರಣಕ್ಕೆ ಅವನು ಜೈಲಿಂದ ಆಚೆ ಬಂದನೋ ಆಕೆ ಜೊತೆನೆ ಅವನ ಸಂಬಂಧ ಸರಿಯಾಗಿಲ್ಲ. ಇನ್ನು ಹೊರಗಡೆ ಅವನು ಹೇಗೆ ನಿಶ್ಚಿಂತೆಯಿಂದ ಇರೋದಕ್ಕೆ ಸಾಧ್ಯ ಹೇಳಿ?
ಇದಕ್ಕೆ ಪರಿಹಾರ ಏನು
ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಆತಂಕನೂ ಆಗ್ಬೋದು.
ಆತಂಕನ? ಅದೇನು ಹೇಳಿ?
ನಿಮ್ಮ ಮಗನಿಗೆ ಎರಡನೇ ಮದುವೆ ಯೋಗ ಇದೆ. ನಿಮ್ಮ ಮಗ ಸೆರೆ ಮನೆಗೆ ಹೋಗದೆ ಮತ್ತೆ ಮನೆಗೆ ಹಿಂತಿರುಗಬೇಕಾದ್ರೆ ಅವನಿಗಿರೋದು ಒಂದೇ ದಾರಿ, ಎರಡನೇ ಮದುವೆ ಆಗಲೇಬೇಕು.
ಹೇಳಿ ಮೇಡಮ್, ಏನಾಗಬೇಕಾಗಿತ್ತು?
ಸರ್, ಒಂದು ಕೇಸ್ ಇತ್ತು, ನೀವು ನಮ್ಮ ಪರವಾಗಿ ವಾದ ಮಾಡಬೇಕಾಗಿತ್ತು ಸರ್.
ಅಯ್ಯೋ ಮೇಡಮ್, ನಾವಿರೋದೇ ಅದಕ್ಕೆ. ಏನು ಕೇಸು ಅಂತ ಹೇಳಿ, ಯಾರ ಪರವಾಗಿ ವಾದ ಮಾಡಬೇಕು?
ನನ್ನ ಗಂಡನ ಪರ ವಾದ ಮಾಡಿ ಬೇಲ್ ಕೊಡಿಸ್ಬೇಕಾಗಿತ್ತು. ಅದು ಆದಷ್ಟು ಬೇಗನೆ ಆಗಬೇಕಾಗಿತ್ತು ಸರ್.
ಈಗ ಗೌರ್ಮೆಂಟ್ ಹಾಲಿಡೇ ಇದೆ, ನೀವು ನೋಡಿದ್ರೆ ಅರ್ಜೆಂಟಾಗಿ ಬೇಲ್ ಬೇಕು ಅಂತ ಹೇಳ್ತಿದ್ದೀರಿ. ತುಂಬ ರಿಸ್ಕ್ ಇದೆ. ಏನು ಕೇಸು ಅಂತ ಹೇಳಿ, ಮುಂದಕ್ಕೆ ಆಮೇಲೆ ನೋಡೋಣ.
ನನ್ನ ಗಂಡ ಸಾಮ್ರಾಟ್ ಅಂತ ಅವ್ರು ಮಾಡದೇ ಇರೋ ಕೊಲೆ ಆರೋಪನ ಅವ್ರ ಮೇಲೆ ಹಾಕಿ ಪೊಲೀಸವರು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಸರ್. ನೀವು ಅವ್ರನ್ನ ಬಿಡಿಸ್ಬೋದಾ ಸರ್?
ನೀವು ಹೇಳಿದ ಸಾಮ್ರಾಟ್ ಅಂದರೆ ಆ ರಾಜದುರ್ಗದ ರಾಜೇಶ್ವರಿ ಮಗನ? ಅಲ್ಲಮ್ಮ, ಈಗಾಗಲೇ ಅವನು ಒಂದು ಕೊಲೆ ಮಾಡಿ ಬೇಲ್ ಮೇಲೆ ಹೊರಗಡೆ ಇದ್ದಾನೆ. ಈಗ ಮತ್ತೊಂದು ಕೊಲೆ ಮಾಡಿದ್ದಾನೆ. ಖಂಡಿತವಾಗಿ ಅವನಿಗೆ ಬೇಲ್ ಸಿಗಲ್ಲ, ಅವನು ಹೊರಗೂ ಬರಲ್ಲ. ದಯವಿಟ್ಟು ಈ ಕೇಸ್ ನನಗೆ ಬೇಡ, ಬೇರೆ ಲಾಯರ್ನ ನೋಡ್ಕೊಳ್ಳಿ.
ಸರ್ ಪ್ಲೀಸ್ ಸರ್, ದಯವಿಟ್ಟು ಆಗಲ್ಲ ಅನ್ಬೇಡಿ. ಅವ್ರು ಯಾವ ಅಪರಾಧನೂ ಮಾಡಿಲ್ಲ ಸರ್. ನಿಜವಾಗ್ಲೂ ಅವ್ರು ನಿರಪರಾಧಿ ಸರ್. ಸರ್ ಬೇಕಾದ್ರೆ ಫೈಲ್ ಇನ್ನೊಂದ್ಸಲ ನೋಡಿ ಸರ್, ನಿಮ್ಗೆ ಅರ್ಥ ಆಗುತ್ತೆ.
ಏನ್ ಮೇಡಮ್, ಕೊಲೆ ಕೇಸ್ನ ಒಳ್ಳೆ ಪಿಟಿ ಕೇಸ್ ಅನ್ನೋ ಥರ ಮಾತಾಡ್ತಾ ಇದ್ದೀರಲ್ಲ. ಮದುವೆ ಆದ್ರೆ ಜೈಲಿಂದ ಹೊರಗಡೆ ಬರ್ತಾನೆ ಅಂತ ಅವರಮ್ಮ ಅವನಿಗೆ ಜೈಲಲ್ಲೇ ಮದುವೆ ಮಾಡಿಸಿದ್ರು ಅಂತ ಕೇಳ್ಪಟ್ಟೆ. ಈಗಲೂ ಅಂಥದ್ದೇ ಏನೋ ಒಂದು ಮಾಡಿ ಬಿಡಿಸ್ಕೋ ಹೋಗಿ.
ಸರ್ ಪ್ಲೀಸ್ ಸರ್, ದಯವಿಟ್ಟು ಆಗಲ್ಲ ಅನ್ಬೇಡಿ. ಈ ಕೇಸ್ನ ತಗೊಳ್ಳಿ ಸರ್.
ನೋಡಮ್ಮ, ಸುಮ್ಮನೆ ಚರ್ಚೆ ಬೇಡ. ನನ್ನ ಕೈಯಲ್ಲಿ ಈ ಕೇಸ್ನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಅದರಲ್ಲೂ ನಿನ್ನ ಗಂಡ ದೊಡ್ಡ ಮೆಂಟ್ಲು ಅಂತ ಊರಿಗೆ ಗೊತ್ತು. ಅವನು ಮತ್ತೆ ನಿಮ್ಮತ್ತೆ ಸವಾಸ ಬೇಡವೇ ಬೇಡ. ಈ ಕೇಸ್ ಸವಾಸನೇ ಬೇಡವೇ ಬೇಡಮ್ಮ. ದಯವಿಟ್ಟು ಎದ್ದೋಗಿ.
ನೀವಾಗಲ್ಲ ಅಂದ್ರೇನು, ಬೇರೆ ಯಾರು ಲಾಯರ್ನ ಇಟ್ಟು ನನ್ನ ರೌಡಿ ಯಜಮಾನ್ರನ್ನ ಬಿಡಿಸೇ ಬಿಡಿಸ್ತೀನಿ. ಸರ್ ನಮಸ್ತೆ, ನನ್ನ ಹೆಸರು Urmila ಅಂತ. ಒಂದು ಕೇಸ್ ವಿಷಯವಾಗಿ ನಿಮ್ಮನ್ನು ಭೇಟಿ ಆಗಬೇಕಾಗಿತ್ತು, ಬರ್ಬೋದಾ ಸರ್? ಸರಿ ಸರ್, ಈಗಲೇ ಬರ್ತೀನಿ.
ಪಂಡಿತ್ರೆ, ಏನ್ ಹೇಳ್ತಿದ್ದೀರಾ ನೀವು? ಸಾಮ್ರಾಟ್ಗೆ ಎರಡನೇ ಮದ್ವೆನಾ? ಇದೆಲ್ಲ ಸಾಧ್ಯನಾ? ಅವನೀಗಾಗ್ಲೇ ಸ್ಟೇಷನ್ ಅಲ್ಲಿದ್ದಾನೆ.
ಯಾಕಮ್ಮ, ಮೊದಲನೇ ಮದುವೆ ಆದಾಗ ಅವನು ಜೈಲಲ್ಲೇ ಇದ್ದ. ಆದರೆ ಈ ಮದುವೆ ಮಾಡೋದಕ್ಕೆ ಯಾಕೆ ನಿಮ್ಗೆ ಇಷ್ಟೊಂದು ಆತಂಕ?
ಪಂಡಿತ್ರೆ, ನೀವು ತಿಳ್ಕೊಂಡಾಗಲ್ಲ. ಸಾಮ್ರಾಟ್ನ ಮೊದಲನೇ ಮದುವೆಗೆ ಒಪ್ಸೋದಕ್ಕೆ ನಾವು ಎಷ್ಟೆಲ್ಲ ಕಾಡಿ ಬೇಡಿ ಮಾಡಿದ್ವಿ. ಈಗ ಇನ್ನೊಂದು ಮದ್ವೆ ಅಂದ್ರೆ ಖಂಡಿತ ಅವನು ಒಪ್ಪೋದಿಲ್ಲ.
ಅವನು ಒಪ್ಪದೇ ಇದ್ರೆ ಹೊರಗೆ ಬರೋಕ್ಕೆ ಸಾಧ್ಯನೇ ಇಲ್ಲ ತಾಯಿ.
ಅಲ್ಲ ಪಂಡಿತ್ರೆ, ಊರ್ಮಿಳ ಹೇಗೂ ಇದ್ದಾಳಲ್ಲ, ಇವಳ ಹತ್ರನೇ ಏನೋ ಒಂದು ಮಾಡ್ಸಕ್ಕಾಗಲ್ವಾ?
ಅವರಿಬ್ಬರ ಮಧ್ಯ ಸಂಬಂಧನೇ ಸರಿ ಇಲ್ಲ ತಾಯಿ. ನಡಿಬೇಕಾಗಿರೋ ಯಾವ ಶಾಸ್ತ್ರಗಳು ನಡೆದಿಲ್ಲ. ಹೀಗಿರ್ಬೇಕಾದ್ರೆ ಹೇಗೆ ಅನುಕೂಲ ಆಗತ್ತೆ ಹೇಳಿ?
ಹಾಗಾದ್ರೆ ಇದಕ್ಕೆ ಮದ್ವೆ ಒಂದೇ ಪರಿಹಾರ ಅಂತೀರಾ?
ಮದುವೆ ಒಂದೇ ಪರಿಹಾರ ಅಲ್ಲ, ಎರಡನೇ ಮದುವೆ ಒಂದೇ ಪರಿಹಾರ. ನಾನು ಹೇಳಿದ ಮಾತನ್ನ ಜಾಗ್ರತೆಯಿಂದ ನೆನಪಿಟ್ಕೊಳ್ಳಿ. ನಿಮ್ಮ ಮಗನಿಗೆ ಆದಷ್ಟು ಬೇಗ ಮದುವೆ ಮಾಡಿ, ಹೇಗಾದ್ರೂ ಮಾಡಿ ಅವ್ರನ್ನ ಒಪ್ಸಿ. ಆಗ ಮಾತ್ರ ಅವನು ಹೊರಗಡೆ ಬರೋದಕ್ಕೆ ಸಾಧ್ಯ ತಾಯಿ.
ಅಲ್ಲ, ಇದಕ್ಕೆಲ್ಲ ಸಾಮ್ರಾಟ್ ಒಪ್ಪೋದೇ ಕಷ್ಟ. ಅಂಥದ್ರಲ್ಲಿ ಅವ್ನಿಗೆ ಹೆಣ್ಣು ಯಾರು ಕೊಡ್ತಾರೆ? ಈ ಊರ್ಮಿಳ ಬೇರೆ ಇದ್ದಾಳೆ.
ನಿಮಗೆ ಗೊತ್ತಿಲ್ಲದೆ ಇರೋದು ಏನಿದೆ ತಾಯಿ? ನೀವು ಮನ್ಸು ಮಾಡಿದ್ರೆ ಎಲ್ಲಾನು ಸಾಧ್ಯ ಆಗುತ್ತೆ. ನಿಮ್ಮಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನನ್ನನ್ನ ಕರೆಸಿರೋದು ಪರಿಹಾರ ಕೇಳೋದಕ್ಕೆ, ಸಮಾಧಾನದ ಮಾತುಗಳನ್ನ ಕೇಳೋದಕ್ಕಲ್ಲ. ಹೇಳಾಯ್ತು, ನಾನಿನ್ನು ಹೊರಡ್ತೀನಿ. ಹರಿ ಓಂ.
ಸಾಮ್ರಾಟ್ಗೆ ಎರಡನೇ ಮದುವೆ ಮಾಡಬೇಕು ಅನ್ನೋ ಆಸೆನಲ್ಲೇ ಇದ್ದೆ. ಇವಳನ್ನ ಕಳಿಸಿ ದೊಡ್ಡ ಶ್ರೀಮಂತರ ಮನೆ ಹುಡುಗಿ ತರಬೇಕು ಅನ್ಕೊಂಡಿದ್ದೆ. ಆದ್ರೆ ಈಗ ಸಾಮ್ರಾಟ್ ಮತ್ತೆ ಪೊಲೀಸ್ ಸ್ಟೇಷನಲ್ಲಿದ್ದಾನೆ. ಇಂಥ ಸಮಯದಲ್ಲಿ ಶ್ರೀಮಂತರ ಹುಡುಗಿನ ಯಾರು ಕೊಡ್ತಾರೆ? ಅವನ್ಗೆ ಎರಡನೇ ಮದುವೆ ಮಾಡೋದು ಹೇಗೆ? ಹುಡುಗಿನ ಎಲ್ಲಿಂದ ತರಲಿ? ನನ್ನ ಮಗನ ಹೇಗೆ ಬಿಡಿಸ್ಕೊಂಡು ಬರಲಿ?
ಖಂಡಿತವಾಗಿ ಅವನು ಬೇಲ್ ಸಿಗಲ್ಲ, ಅವನು ಹೊರಗೂ ಬರಲ್ಲ.
ಲಾಯರ್ ಬಿಡಿಸ್ತಾರೆ ಅನ್ನೋದು ನಿನ್ ಭ್ರಮೆ ಅಷ್ಟೇ, ಅವ್ರು ಬಿಡಿಸಲ್ಲ.
ಈ ಕೇಸ್ ಸವಾಸನೆ ಬೇಡವೇ ಬೇಡಮ್ಮ, ದಯವಿಟ್ಟು ಎದ್ದೋಗಿ.
ಲಾಯರ್ ಬಿಡಿಸ್ತಾರೆ ಅನ್ನೋದು ನಿನ್ ಭ್ರಮೆ ಅಷ್ಟೇ, ಅವ್ರು ಬಿಡಿಸಲ್ಲ.
ಈ ಕೇಸ್ನ ನಾವು ಯಾರೂ ತಗೊಳಲ್ಲ. ಕೇಸ್ ನಾನಲ್ಲ, ಯಾವ ಲಾಯರು ತಗೊಳಲ್ಲ.
ಲಾಯರ್ ಬಿಡಿಸ್ತಾರೆ ಅನ್ನೋದು ನಿನ್ ಭ್ರಮೆ ಅಷ್ಟೇ.
ಕೇಸ್ ಸವಾಸನೆ ಬೇಡವೇ ಬೇಡಮ್ಮ, ದಯವಿಟ್ಟು ಎದ್ದೋಗಿ.
ಈ ಕೇಸ್ ನಾನಲ್ಲ, ಯಾವ ಲಾಯರು ತಗೊಳಲ್ಲ.
ಅದಕ್ಕೆ ರೋಡಲ್ಲಿ ಯೋಚನೆ ಮಾಡ್ಕೊಂಡು ಬಂದ್ರೆ ಹೇಗೆ?
ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಏನ್ ಗತಿ?
ನಮ್ಮ ಯಜಮಾನ್ರು ಇಲ್ಲದೆ ನನ್ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅವ್ರನ್ನ ಸ್ಟೇಷನಿಂದ ಹೊರಗಡೆ ತಗೊಂಬರಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಡ್ತಿದ್ದೀನಿ, ಆದ್ರೆ ನನ್ನ ಪ್ರಯತ್ನಕ್ಕೆ ಒಬ್ರು ಸಪೋರ್ಟು ಮಾಡ್ತಿಲ್ಲ. ನನಗೇನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಅದಕ್ಕೆ ನೀವು ಇಷ್ಟೊಂದು ನೊಂದ್ಕೊಂಡ್ರೆ ಹೇಗೆ?
ಅದಕ್ಕೆ ನಾವಿಲ್ವಾ? ಬರೀ ಜೈಲಲ್ಲಿ ಪರಿಚಯ ಆಗಿದ್ದಕ್ಕೆ ನಮ್ಮನ್ನ ಆಚೆ ಕರ್ಕೊಂಡು ಬಂದ್ರು. ಅವ್ರಿಗೋಸ್ಕರ ನಾವೇನ್ ಮಾಡೋಕ್ಕೂ ಸಿದ್ಧ.
ಅದಕ್ಕೆ ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಬೆಂಬಲಕ್ಕೆ ನಾವಿದ್ದೀವಿ. ನಾವೆಲ್ಲ ಸೇರಿ ಅಣ್ಣ ಹೊರಗಡೆ ಬರೋ ರೀತಿ ಮಾಡೋಣ, ನೀವು ಧೈರ್ಯವಾಗಿರಿ.
ಅದಕ್ಕೆ ಅಣ್ಣ ಯಾಕಾಗಿ ಮಾಡಿದ್ರು ನಿಮ್ಗೇನಾದ್ರು ಗೊತ್ತಿದ್ಯಾ?
ಇಲ್ಲ, ಖಂಡಿತವಾಗ್ಲೂ ಅವ್ರು ಇದನ್ನೆಲ್ಲ ಮಾಡಿರಲ್ಲ. ಇದ್ರ ಹಿಂದೆ ಏನೋ ಮರ್ಮ ಇದೆ.
ಸರಿ ಬಿಡಿ, ಆ ಊರಿಗೆ ಹೋದ್ರೆ ಆ ಮರ್ಮ ಏನು ಅಂತ ಗೊತ್ತಾಗುತ್ತೆ. ನಾವು ಪ್ಲ್ಯಾನ್ ಮಾಡಿ ಆ ಊರಿಗೆ ಹೋಗ್ತೀವಿ, ಅಲ್ಲೇನಾಗಿದೆ ಅಂತ ತಿಳ್ಕೊತೀವಿ.
Thanks, ನಿಮ್ಮಿಂದ ತುಂಬಾನೇ ಉಪಕಾರ ಆಯ್ತು.
ಅದಕ್ಕೆ ನೀವು thanks ಎಲ್ಲ ಹೇಳ್ಬಿಡಿ. ಅಣ್ಣ ಮಾಡಿರೋ ಉಪಕಾರಕ್ಕೆ ಇದೇನೂ ಅಲ್ಲ, ನಮ್ಮ ಪ್ರಾಣ ಕೊಡೋಕ್ಕೂ ಸಿದ್ಧ. ಸರಿ, ನೀವು ಮನೆಗೆ ಹೊರಡಿ. ಓ ಆಟೋ ಕರಿ, ಅದಕ್ಕೆ ನಮ್ಮ ಮನೆ ಕಳ್ಸೋಣ.
ಆಟೋ.
ನಿಮ್ಮ ಮಗ ಸೆರೆಮನೆಗೆ ಹೋಗದೆ ಮತ್ತೆ ಮನೆಗೆ ಹಿಂತಿರುಗಬೇಕಾದ್ರೆ ಅವನಿಗಿರೋದು ಒಂದೇ ದಾರಿ, ಎರಡನೇ ಮದುವೆ ಆಗಲೇಬೇಕು.
ಪಂಡಿತರು ಸಾಮ್ರಾಟ್ ಜೈಲಿಂದ ಹೊರಗಡೆ ಬರ್ಬೇಕಂದ್ರೆ, ಅವನ್ ಬಿಡುಗಡೆ ಆಗ್ಬೇಕಂದ್ರೆ ಎರಡನೇ ಮದುವೆ ಆಗ್ಲೇಬೇಕು ಅಂತಿದ್ದಾರೆ. ಹೇಗೆ ಸಾಧ್ಯ ಇದೆಲ್ಲ? ನಾನಿದನ್ನ ಮನೆಯವ್ರ ಹತ್ರ ಹೇಳೋದಾದ್ರೂ ಹೇಗೆ? ಇದಕ್ಕೆಲ್ಲ ಅವ್ರು ಒಪ್ತಾರಾ? ಇಲ್ಲ ಇಲ್ಲ, ಏನಾದರೂ ಪರವಾಗಿಲ್ಲ, ನನ್ನ ಮಗ ಸಾಮ್ರಾಟ್ ಜೈಲಿಂದ ಹೊರಗೆ ಬರಬೇಕು. ಅದಕ್ಕೆ ಅವನು ಒಂದಲ್ಲ 10 ಮದುವೆ ಆದರೂ ಚಿಂತೆ ಇಲ್ಲ. ನನ್ನ ಮಗ ನನ್ನ ಕಣ್ಮುಂದೆ ಇರಬೇಕು, ಅವನಿಗೆ ಯಾವುದೇ ಕಾರಣಕ್ಕೂ ಶಿಕ್ಷೆ ಆಗಬಾರ್ದು. ಈ ವಿಷಯದಲ್ಲಿ ನಾನು ಪಂಡಿತರ ಮಾತನ್ನ ಕೇಳೋದೇ ಉತ್ತಮ. ಮೊದಲು ಈ ವಿಚಾರನ ಮನೆಯವ್ರಿಗೆಲ್ಲ ಹೇಳ್ಬಿಡ್ತೀನಿ, ಆಮೇಲೆ ಮಿಕ್ಕಿದ ಕೆಲಸ ನೋಡ್ಕೊಂಡ್ರಾಯ್ತು. ರೇ ರಾಣಾ,
ಅಮ್ಮ, ಪಂಡಿತರಲ್ಲಿ
ಅವರಾಗ್ಲೇ ಹೋಗಾಯ್ತು.
ಪಂಡಿತರು ಏನು ಹೇಳಿದ್ರು ರಾಜೇಶ್ವರಿ?
ಸಾಮ್ರಾಟ್ ಜೈಲಿಂದ ಹೊರಗೆ ಬರಬೇಕು ಅಂದ್ರೆ ಅದಕ್ಕೆ ಪರಿಹಾರ ಇದೆಯಂತೆ. ನಾವು ಹಾಗೆ ಮಾಡಿದ್ರೆ ಅವನು ಆದಷ್ಟು ಬೇಗ ಹೊರಗೆ ಬರ್ತಾನಂತೆ.
ಸರಿ, ನಾವೇನು ಮಾಡ್ಬೇಕೀಗ?
ಅದು ಅದು
ಅದೇನು ಅಂತ ಹೇಳು ರಾಜೇಶ್ವರಿ.
ಅದೇನು ಅಂತ ಹೇಳಮ್ಮ.
ವಿಚಾರ ಏನು ಅಂದರೆ, ನಮ್ಮ ಸಾಮ್ರಾಟ್ ಜೈಲಿಂದ ಹೊರಗೆ ಬರಬೇಕು ಅಂದರೆ ಅವನು ಎರಡನೇ ಮದುವೆ ಆಗ್ಬೇಕಂತೆ.
ಎರಡನೇ ಮದುವೆನಾ? ತಲೆ ಕೆಟ್ಟಿರೋಳ್ ಥರ ಮಾತಾಡ್ಬೇಡ ರಾಜೇಶ್ವರಿ. ಮುತ್ತಂತ ಹೆಣ್ಮಗಳು ಊರ್ಮಿಳ, ಅವಳನ್ನ ನಮ್ಮ ಮನೆ ಸೊಸೆ ಅಂತ ತುಂಬಿಸ್ಕೊಂಡ್ಮೇಲೆ ಸಾಮ್ರಾಟ್ಗೆ ಇನ್ನೊಂದು ಮದುವೆ ಮಾಡೋಕ್ಕಾಗತ್ತಾ?
ನನ್ಗೆ ಅದೆಲ್ಲ ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ. ನನ್ ಮಗ ಹೊರಗ್ ಬರ್ಬೇಕಂದ್ರೆ ಅವನ್ಗೆ ಎರಡನೇ ಮದ್ವೆ ಮಾಡ್ಲೇಬೇಕು.